ಸರ್ ನಮಸ್ತೆ. ಮೊದಲನೇದಾಗಿ ನಮ್ಮ ಹೆಸರು ಅಜಯ್ ಗೌಡ ಅಂತ. ನಾವಿಲ್ಲೇ ಬಸವನಗುಡಿ ವಾರ್ಡ್ ಅಧ್ಯಕ್ಷರಾಗಿದ್ದೀವಿ. ಇವತ್ತು ತುಂಬ ಖುಷಿ ಅಂತ ತರುವಂಥ ದಿನ. ಏನಕ್ಕೆ ಅಂದರೆ ನಮ್ಮ ಜನತಾ ಪರಿವಾರದಿಂದ ಯಾರ್ಯಾರು ಬಂದಿದ್ದಾರೋ ಅವತ್ತಿಗೆ 78 ಅದಾದಮೇಲೆ ನಮ್ಮ ದೇವೇಗೌಡರು ಕಷ್ಟಪಟ್ಟು ಪ್ರತಿಯೊಬ್ಬರು ಜೊತೆಗೆ ಸೇರಿ ಅಪ್ಪಾಜಿ ಜೊತೆಗೆ ಕರ್ನಾಟಕದಲ್ಲಿ ಯಾರ್ಯಾರು ಕನ್ನಡಿಗರಿದ್ದಾರೋ ಪ್ರತಿಯೊಬ್ಬರು ದೊಡ್ಡವ್ರ ಜೊತೆ ನಿಂತ್ಕೊಂಡು ಇವತ್ತು ಪಕ್ಷ ಕಟ್ಟಿ ಇವತ್ತು 25 ವರ್ಷ ಸಾಧಿಸಿದ್ದಾರೆ ಅಂದರೆ ಇದು ಸಾಧಾರಣ ಮಾತಲ್ಲ. ಇವತ್ತೊಂದು ಸಣ್ಣ ಪುಟ್ಟ ಸಂಘ ಸಂಸ್ಥೆ ಮೇಂಟೈನ್ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಕರ್ನಾಟಕದ ಒಂದು ಪ್ರಾದೇಶಿಕ ಪಕ್ಷ ಕಟ್ಟಿ ಇದು ನಮ್ಮ ಕರ್ನಾಟಕದ ಮಣ್ಣಿನ ಮಗ ದೇವೇಗೌಡರು ಡೆಲ್ಲಿಗೆ ಹೋಗಿ ಪ್ರಧಾನಮಂತ್ರಿ ಆಗಿ ಬಂದು ಇವತ್ತು ಈ 93 ವರ್ಷ ಆದ್ರೂ ಈ ಸಭೆಗೆ ಬಂದು ಅಟೆಂಡ್ ಮಾಡಿದ್ದಾರೆ ಅಂದರೆ ಇವ್ರು ನೋಡಿ ಕಲಿಯುವಂಥ, ನಮ್ಮಂಥ ಯುವಕರು ಕಲಿಯುವಂಥ ತುಂಬ ಇದೆ. ಪ್ರತಿಯೊಬ್ಬರು ಇವ್ರನ್ನ ನೋಡಿ ಕಲಿಬೇಕು, ಇವ್ರನ್ನ ಇನ್ಸ್ಪಿರೇಷನ್ ಆಗಬೇಕು. ತುಂಬ ಜನ ಹೇಳ್ತಾ ಇದ್ದಾರೆ ಜನತಾ ಪರಿವಾರ ಇಲ್ಲ ಅಂತ. ಇವತ್ತು ನೋಡಿ, ನಾರ್ತ್ ಇಂಡಿಯಾದಲ್ಲಿ ಜನತಾ ಪರಿವಾರದ ಹೊಸ ಸಿಎಂ ಸ್ಟಾರ್ಟ್ ಆದರು, ಆಯ್ತಾ? ಇವತ್ತು ನೆಕ್ಸ್ಟ್ ನಮ್ಮ ಕರ್ನಾಟಕದಲ್ಲಿ 28ಕ್ಕೆ ನಮ್ಮ ಕುಮಾರಣ್ಣ ಸಿಎಂ ಆಗೇ ಆಗ್ತಾರೆ ಎನ್ಡಿಎ ಇಂದ. ನಾವು ಪ್ರತಿಯೊಬ್ಬರು ವೆಯ್ಟ್ ಮಾಡ್ತಾ ಇದ್ದೀವಿ ಈ ಶುಭ ಸಂದರ್ಭಕ್ಕೆ.